ఈ అమ్మాయికి బ్యాంక్ మేనేజర్తో ఇల్లీగల్ అఫైర్ ఉంది సార్.
ತೆಲಂಗಾಣದ ಜೋಗುಲಾಂಬ ಗದ್ವಾಲ್ ಜಿಲ್ಲೆಯಲ್ಲಿ ತೇಜೇಶ್ವರ್ ಎಂಬಾತ ಖಾಸಗಿ ಸರ್ವೇಯರ್ ಆಗಿ ಕೆಲಸ ಮಾಡ್ತಿದ್ದ. ಮೂವತ್ತೆರಡು ವರ್ಷದ ಈತನಿಗೆ ಇದೇ ಫೆಬ್ರವರಿ ಹದಿಮೂರರಂದು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯವಳಾದ ಐಶ್ವರ್ಯ ಜೊತೆ ನಿಶ್ಚಿತಾರ್ಥವಾಗಿತ್ತು. ಬಳಿಕ ಮದುವೆಯನ್ನ ಅದ್ದೂರಿಯಾಗಿ ಮಾಡ್ಕೋಬೇಕು ಅಂತ ಇಬ್ರು ಪ್ಲಾನ್ ಮಾಡ್ಕೊಂಡಿದ್ರು. ಎಂಗೇಜ್ಮೆಂಟ್ ಆದ ಬಳಿಕ ಗಂಡನಾಗಬೇಕಿದ್ದ ತೇಜೇಶ್ವರ್ ಜೊತೆ ಐಶ್ವರ್ಯ ದಿನನಿತ್ಯ ಮಾತನಾಡ್ತಿದ್ಲು. ತಮ್ಮ ಹೊಸ ಜೀವನದ ಬಗ್ಗೆ ಚರ್ಚೆ ಮಾಡ್ತಿದ್ರು. ಹೀಗಿದ್ದಾಗ್ಲೇ ಇದ್ದಕ್ಕಿದ್ದಂತೆ ಮದುವೆ ಫಿಕ್ಸ್ ಆಗಿ ಹೋಗಿತ್ತು. ಮದುವೆಗೆ ಇನ್ನೇನು ಐದು ದಿನ ಬಾಕಿ ಇದೆ ಅನ್ನುವಾಗ್ಲೇ ಈ ಐಶ್ವರ್ಯ ಕಾಣೆಯಾಗಿದ್ಲು. ಇದರಿಂದ ತೇಜೇಶ್ವರ್ ಮತ್ತು ಅವನ ಕುಟುಂಬದವರು ಐಶ್ವರ್ಯ ತಾಯಿ ಹಾಗೂ ಅವಳ ಕುಟುಂಬಸ್ಥರನ್ನ ಎಷ್ಟೇ ಸಂಪರ್ಕಿಸಿದ್ರು ಯಾರೊಬ್ಬರು ಸರಿಯಾಗಿ ರೆಸ್ಪಾಂಡ್ ಮಾಡ್ತಿರ್ಲಿಲ್ಲ. ನಂತರ ತೇಜೇಶ್ವರ್ ಕುಟುಂಬದವರಿಗೆ ಅಸಲಿ ವಿಷಯ ಗೊತ್ತಾಗಿತ್ತು. ಐಶ್ವರ್ಯ ಕರ್ನೂಲ್ನ ಬ್ಯಾಂಕ್ ಮ್ಯಾನೇಜರ್ ಜೊತೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ದು ಅವನ ಜೊತೆ ಓಡ್ ಹೋಗಿದ್ದಾಳೆ ಅಂತ ತೇಜೇಶ್ವರ್ ಕುಟುಂಬದವರಿಗೆ ಆಗ ಗೊತ್ತಾಗಿತ್ತು. ಸದ್ಯ ಮದುವೆಗೂ ಮೊದಲೇ ಓಡ್ ಹೋದ್ಲು, ಇದರಿಂದ ಒಳ್ಳೇದೇ ಆಯ್ತು, ಆಗಿದ್ದೆಲ್ಲ ನಮ್ಮ ಒಳ್ಳೇದಕ್ಕೆ ಅಂತ ತೇಜೇಶ್ವರ್ ಕುಟುಂಬದವರು ನಿಟ್ಟುಸಿರು ಬಿಟ್ಟಿದ್ರು. ಮದುವೆಗೆ ಇನ್ನೇನು ಐದು ದಿನ ಬಾಕಿ ಇರುವಾಗಲೇ ತಲೆಮರೆಸಿಕೊಂಡಿದ್ದ ಐಶ್ವರ್ಯ ಬ್ಯಾಂಕ್ ಮ್ಯಾನೇಜರ್ ತಿರುಮಲರಾವ್ ಎಂಬಾತನ ಜೊತೆ ಪರಾರಿಯಾಗಿದ್ಲು. ಅವನ ಜೊತೆ ಒಂದೆರಡು ದಿನ ಎಂಜಾಯ್ ಮಾಡಿದವಳು ಒಂದು ಪ್ಲಾನ್ ಹಾಕೊಂಡೆ ಮನೆಗೆ ವಾಪಸ್ ಬಂದಿದ್ಲು. ದುರಂತ ಅಂದ್ರೆ ಇದಕ್ಕೆ ಇವಳ ತಾಯಿ ಕೂಡ ಕೈ ಜೋಡಿಸಿದ್ಲು. ಇಲ್ಲಿ ಇನ್ನೊಂದು ವಿಷಯವಿದೆ. ಅಸಲಿಗೆ ಇದೊಂದು ನಾಚಿಕೆಗೇಡಿನ ವಿಚಾರ. ಅದೇನಂದ್ರೆ ಐಶ್ವರ್ಯಗೆ ಬ್ಯಾಂಕ್ ಮ್ಯಾನೇಜರ್ ತಿರುಮಲರಾವ್ ಎಂಬಾತನ ಜೊತೆ ಅಕ್ರಮ ಸಂಬಂಧವಿತ್ತು. ಈ ಅಕ್ರಮ ಸಂಬಂಧಕ್ಕೆ ಕಾರಣ ಐಶ್ವರ್ಯ ತಾಯಿನೇ ಆಗಿದ್ಲು. ಯಾಕಂದ್ರೆ ಐಶ್ವರ್ಯ ತಾಯಿ ಸುಜಾತ ತಿರುಮಲರಾವ್ ಕೆಲಸ ಮಾಡ್ತಿದ್ದ ಅದೇ ಬ್ಯಾಂಕ್ನಲ್ಲಿ ಕಸ ಗುಡಿಸೋ ಕೆಲಸವನ್ನ ಮಾಡ್ಕೊಂಡಿದ್ಲು. ಇದರಿಂದ ಸುಜಾತ ಜೊತೆ ಬ್ಯಾಂಕ್ ಮ್ಯಾನೇಜರ್ ತಿರುಮಲರಾವ್ಗೆ ಅಕ್ರಮ ಸಂಬಂಧ ಶುರುವಾಗಿತ್ತು. ಆಗಾಗ ಸುಜಾತ ಮನೆಗೆ ಬಂದು ಹೋಗ್ತಿದ್ದ ತಿರುಮಲರಾವ್ ಬಳಿಕ ಸುಜಾತ ಮಗಳು ಐಶ್ವರ್ಯ ಮೇಲೂ ಕಣ್ಣು ಹಾಕಿದ್ದ. ಇವಳಿಗೂ ತೀಟೆ ತೀರಿಸಿಕೊಳ್ಳೋ ವಯಸ್ಸಾಗಿದ್ರಿಂದ ಬ್ಯಾಂಕ್ ಮ್ಯಾನೇಜರ್ಗೆ ತನ್ನ ಮೈಯನ್ನ ಅರ್ಪಿಸಿದ್ಲು. ಹೀಗೆ ತಾಯಿ ಮಗಳು ಇಬ್ರು ಒಬ್ಬನ ಜೊತೆನೆ ಅಕ್ರಮ ಸಂಬಂಧ ಇಟ್ಕೊಂಡು ಬ್ಯಾಂಕ್ ಮ್ಯಾನೇಜರ್ ಜೊತೆ ಮಂಚವನ್ನ ಹಂಚಿಕೊಳ್ತಿದ್ರು. ಮಗಳ ಕಾಮದಾಟಕ್ಕೆ ತಾಯಿನೇ ಕಾವಲಾಗಿದ್ಲು. ಹೀಗಿದ್ರು ಮಗಳಿಗೆ ಮದುವೆ ಮಾಡೋಕೆ ಅಂತ ಬ್ರೋಕರ್ಗಳಿಗೆ ಹೇಳಿದ್ಲು. ಇವರ ಮೂಲಕ ತೇಜೇಶ್ವರ್ ಜೊತೆ ಮದುವೆ ಫಿಕ್ಸ್ ಆಗಿತ್ತು. ಎಂಗೇಜ್ಮೆಂಟ್ ಬಳಿಕ ಬ್ಯಾಂಕ್ ಮ್ಯಾನೇಜರ್ ತಿರುಮಲರಾವ್ ಮದುವೆಗೆ ಅಡ್ಡಗಾಲು ಹಾಕಿದ್ದ. ನಾವಿಬ್ರು ಜೊತೆಗೆ ಇರೋಣ, ನಾನು ನಿನಗೆ ಇದ್ದೀನಲ್ಲ ಅಂತ ಹೇಳಿದ್ದ. ಆದ್ರೆ ಇದಕ್ಕೆ ಐಶ್ವರ್ಯ ಬೇರೆನೆ ಕಥೆಯನ್ನ ಹೇಳಿದ್ಲು. ಇದರಿಂದ ತಿರುಮಲರಾವ್ ಐಶ್ವರ್ಯಗೆ ಇನ್ನಷ್ಟು ಹತ್ತಿರವಾಗಿದ್ದ. ಐಶ್ವರ್ಯ ತಾಯಿ ಸುಜಾತ ಕೂಡ ಬ್ಯಾಂಕ್ ಮ್ಯಾನೇಜರ್ ಜೊತೆ ಇದ್ರೇನೆ ನನ್ನ ಮಗಳ ಜೀವನ ತುಂಬಾ ಚೆನ್ನಾಗಿರುತ್ತೆ, ಯಾಕಂದ್ರೆ ಇಬ್ರು ಎಂಜಾಯ್ ಮಾಡಬಹುದು ಅಂತ ಇವಳ ಆಲೋಚನೆಯಾಗಿತ್ತು. ಅಲ್ಲಿವರೆಗೂ ಎಲ್ಲವೂ ಚೆನ್ನಾಗೇ ಇತ್ತು.
ಅವರ ಪಾಡಿಗೆ ಅವರಿದ್ದಿದ್ರೆ ಇವತ್ತು ಎಲ್ಲವೂ ಸರಿಯಾಗಿರ್ತಿತ್ತು. ಆದ್ರೆ ಇವರ ಪ್ಲಾನ್ ಬೇರೆನೇ ಆಗಿತ್ತು. ಅದೇನೆಂದ್ರೆ ಮದುವೆ ಮಾಡ್ಕೊಂಡು ತೇಜೇಶ್ವರ್ನ ಕೊಲೆ ಮಾಡಬೇಕು ಅಂತ ಅಮ್ಮ ಮಗಳು ನಿರ್ಧರಿಸಿದ್ರು. ಯಾಕಂದ್ರೆ ಕೇವಲ ಆಸ್ತಿಗಾಗಿ ತೇಜೇಶ್ವರ್ನ ಮದುವೆಯಾಗಬೇಕು ಅಂತ ಐಶ್ವರ್ಯ ಪ್ಲಾನ್ ಹಾಕಿದ್ಲು. ಮದುವೆಯಾಗಿ ನಾನು ಅವನಿಗೆ ಹೆಂಡತಿಯಾಗ್ತೀನಿ, ನಂತರ ಅವನು ಸತ್ತು ಹೋದ್ರೆ ಅವನ ಹೆಸರಿನಲ್ಲಿರೋ ಆಸ್ತಿಯೆಲ್ಲ ನನ್ನ ಹೆಸರಿಗೆ ಬರುತ್ತೆ, ಇದರಿಂದ ಹಾಯಾಗಿ ಜೀವನ ಮಾಡಬಹುದು ಅಂತ ಐಶ್ವರ್ಯ ಹಾಗೂ ಅವಳ ತಾಯಿ ಪ್ಲಾನ್ ಹಾಕಿದ್ರು. ಇದಕ್ಕೆ ಐಶ್ವರ್ಯ ಪ್ರಿಯಕರ ತಿರುಮಲರಾವ್ ಕೂಡ ಸಾಥ್ ಕೊಟ್ಟಿದ್ದ. ಇತ್ತ ತೇಜೇಶ್ವರ್ ಮದುವೆಯಾದ್ಮೇಲೆ ನಾವು ಸೆಟ್ಲ್ ಆಗ್ತೀವಿ ಅಂತ ತನ್ನ ಆಸ್ತಿಯ ವಿವರಗಳನ್ನ ಐಶ್ವರ್ಯಾಗೆ ಹೇಳಿದ್ದ. ಇಲ್ಲಿ ಇದೇ ಅವನು ಮಾಡಿದ್ದ ದೊಡ್ಡ ತಪ್ಪಾಗಿ ಹೋಗಿತ್ತು. ಇದರಿಂದಾನೇ ಹೇಗಾದ್ರೂ ಮಾಡಿ ತೇಜೇಶ್ವರ್ನನ್ನ ಕೊಂದು ಆಸ್ತಿಯನ್ನ ಹೊಡಿಬೇಕು ಅನ್ನೋದೇ ಇವರ ಉದ್ದೇಶವಾಗಿತ್ತು. ಇದೇ ಉದ್ದೇಶದಿಂದ ಮದುವೆಗೂ ಮೊದಲು ಪರಾರಿಯಾಗಿದ್ದ ಐಶ್ವರ್ಯ ಮತ್ತೆ ತೇಜೇಶ್ವರ್ಗೆ ಕಾಲ್ ಮಾಡಿ ಮಾತನಾಡೋಕೆ ಶುರು ಮಾಡಿದ್ಲು. ಮದುವೆ ಖರ್ಚನ್ನ ನಾನು ನೋಡ್ಕೊಳ್ತೀನಿ ಅಂತ bank manager cum lover Tirumala Rao ಇವಳಿಗೆ ಮಾತು ಕೊಟ್ಟಿದ್ದ. ನಂತರ ತೇಜೇಶ್ವರ್ನನ್ನ ಕಾಂಟ್ಯಾಕ್ಟ್ ಮಾಡಿ ಹೊಸ ನಾಟಕವನ್ನ ಐಶ್ವರ್ಯ ಶುರು ಮಾಡಿದ್ಲು. ನಾನು ಯಾರ ಜೊತೆನೂ ಓಡ್ ಹೋಗಿಲ್ಲ, ನನಗೆ ಯಾರ ಜೊತೆನೂ ಅಕ್ರಮ ಸಂಬಂಧವಿಲ್ಲ, ನನಗೆ ನನ್ನ ಅಮ್ಮನ ಬಗ್ಗೆನೇ ಯೋಚನೆ, ಒಬ್ಳೆ ಹೇಗೆ ಕಷ್ಟಗಳನ್ನ ಹೆದರಿಸ್ತಾಳೆ ಅಂತ ಯೋಚಿಸಿದ್ದೆ. ನಾನು ಮದುವೆಯಾಗಿ ಹೋದ್ರೆ ಅವಳನ್ನ ಯಾರು ನೋಡ್ಕೊಳ್ತಾರೆ ಅಂತ ಕಣ್ಣೀರಿನ ನಾಟಕವಾಡಿದ್ಲು. ಇಲ್ಲಿ ಐಶ್ವರ್ಯ ಮಾತಿಗೆ ತೇಜೇಶ್ವರ್ ಕುರಿಯಾಗಿದ್ದ. ಆಗ್ಲೇ ಅದೇ ನೋವಿನಿಂದಲೇ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ನನ್ನ ಸ್ನೇಹಿತರ ಜೊತೆಗೆ ಇದ್ದೆ. ನೀನಂದ್ರೆ ನನಗೆ ಇಷ್ಟ, ನಿನಗೆ ಮೋಸ ಮಾಡೋ ಉದ್ದೇಶ ನನಗಿಲ್ಲ, ನೀನೇ ನನ್ನ ಪ್ರಾಣ ಅಂತ ತೇಜೇಶ್ವರ್ ಹತ್ರ ಐಶ್ವರ್ಯ ಕಳ್ಳನಾಟಕದ ಮಾತುಗಳನ್ನಾಡಿದ್ಲು. ನನ್ನನ್ನ ಕ್ಷಮಿಸು, ನಾನು ಮದುವೆಯಾದ್ರೆ ನಿನ್ನನ್ನೇ ಅಂತ ಅಳೋಕೆ ಶುರು ಮಾಡಿದ್ಲು. ಆದ್ರೆ ಆ ಅಳುವಿನ ಹಿಂದೆ ಒಂದು ಹತ್ಯಾಕಾಂಡವೇ ನಡೆಯುತ್ತೆ ಅನ್ನೋದು ತೇಜೇಶ್ವರ್ಗೆ ಗೊತ್ತಿರ್ಲಿಲ್ಲ. ಭಾವಿ ಹೆಂಡತಿಯ ಕಣ್ಣೀರ ಮಾತುಗಳನ್ನ ಕೇಳ್ತಿದ್ದಂತೆ ತೇಜೇಶ್ವರ್ ಕರಗಿ ಹೋಗಿದ್ದ. ಐಶ್ವರ್ಯ ಎರಡು ಮೂರು ಸಲ ಕಾಲ್ ಮಾಡಿ ಕಣ್ಣೀರಿಟ್ಟಿದ್ಲು. ಫೋನ್ ಮಾಡಿದಾಗ್ಲೆಲ್ಲ ಏನು ತೀರ್ಮಾನ ತಗೊಂಡೆ ಅಂತಾನೆ ಕೇಳ್ತಿದ್ಲು. ಅಲ್ಲಿಗಾಗ್ಲೇ ಐಶ್ವರ್ಯ ಮಾತುಗಳಿಗೆ ಕರಗಿ ಹೋಗಿದ್ದ ತೇಜೇಶ್ವರ್ ಮದುವೆಗೆ ಸರಿ ಅಂದಿದ್ದ. ಐಶ್ವರ್ಯ ಮಾತನ್ನ ನಂಬಿದ ತೇಜೇಶ್ವರ್ ತನ್ನ ತಂದೆ ತಾಯಿ ಹತ್ರ ವಿಷಯವನ್ನ ಹೇಳಿದ್ದ. ಆದ್ರೆ ಅವರು ಮಾತ್ರ ಈ ಮದುವೆ ಯಾವುದೇ ಕಾರಣಕ್ಕೂ ಬೇಡವೇ ಬೇಡ ಅಂತ ಕೂತಿದ್ರು. ಅಲ್ಲದೆ ಅವಳ ಮಾತನ್ನ ನಂಬೇಡ, ಅವಳ ಮೋಸದ ಮಾಯೆಯಲ್ಲಿ ಬೀಳ್ಬೇಡ, ನಾವು ಎಲ್ಲವನ್ನ ವಿಚಾರಿಸಿದ್ದೇವೆ. ಬ್ಯಾಂಕ್ ಮ್ಯಾನೇಜರ್ ಜೊತೆ ಅಮ್ಮ ಮಗಳಿಬ್ಬರಿಗೂ ಅಕ್ರಮ ಸಂಬಂಧವಿದೆ. ಮದುವೆಗೂ ಮೊದಲೇ ಇಂತಹ ಅಕ್ರಮ ಸಂಬಂಧ ಇರೋಳನ್ನ ಮದುವೆಯಾದ್ರೆ ನೀನು ಸುಖವಾಗಿ ಇರೋದಕ್ಕೆ ಆಗೋದಿಲ್ಲ, ಅವಳ ನಡತೆ ಕೂಡ ಚೆನ್ನಾಗಿಲ್ಲ ಅಂತ ಮಗನಿಗೆ ತಂದೆ ತಾಯಿ ಇನ್ನಿಲ್ಲದಂತೆ ಹೇಳಿದ್ರು. ಆದ್ರೆ ತೇಜೇಶ್ವರ್ ಕರ್ಮ ಐಶ್ವರ್ಯ ರೂಪದಲ್ಲಿತ್ತಷ್ಟೇ. ಇವಳ ಮಾತಿಗೆ ಮರುಳನಾಗಿದ್ದವನು ಮದುವೆ ಅಂತಾದ್ರೆ ಅದು ಅವಳನ್ನೇ ಅಂತ ಪಟ್ಟು ಹಿಡಿದು ಕೂತಿದ್ದ. ಅವಳು ತುಂಬಾ ಒಳ್ಳೆಯವಳು, ಅವಳ ಬಗ್ಗೆ ತಪ್ಪಾಗಿ ಮಾತಾಡಬೇಡಿ, ಅವಳು ನನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾಳೆ, ಅಲ್ಲದೆ ಅವಳಿಗೆ ಯಾರ ಜೊತೆನೂ ಸಂಬಂಧವಿಲ್ಲ, ಅವಳಿನ್ನು ಫುಲ್ ಫ್ರೆಶ್ ಹುಡುಗಿ ಅಂತ ಅವಳ ಶೀಲಕ್ಕೆ ಲೇಬಲ್ ಅಂಟಿಸಿ ಸರ್ಟಿಫಿಕೇಟ್ ಕೊಟ್ಬಿಟ್ಟಿದ್ದ. ಅಲ್ಲದೆ ನನಗೋಸ್ಕರ ದಿನ ಅಳ್ತಿದ್ದಾಳೆ ಅಂತ ಬೇರೆ ಹೇಳಿದ್ದ. ಇಲ್ಲಿ ಮಗನ ಅಮಾಯಕತೆಯನ್ನ ತಿಳಿದ ತಂದೆ ತಾಯಿ ಸಂಬಂಧಿಕರ ಮೂಲಕ ಇನ್ನಿಲ್ಲದಂತೆ ತೇಜೇಶ್ವರ್ಗೆ ಬುದ್ಧಿ ಮಾತನ್ನ ಹೇಳಿಸಿದ್ರು ಏನು ಪ್ರಯೋಜನವಾಗಿರ್ಲಿಲ್ಲ. ತಂದೆ ತಾಯಿ ಬಂಧುಗಳಿಗೆ ಇಷ್ಟವಿಲ್ಲದಿದ್ರು ಇದೇ ಮೇ ಹತ್ತರಂದು ತೇಜೇಶ್ವರ ಐಶ್ವರ್ಯ ಕುತ್ತಿಗೆಗೆ ತಾಳಿ ಕಟ್ಟಿ ಮನೆಗೆ ಕರ್ಕೊಂಡು ಬಂದಿದ್ದ.
ಮದುವೆಯಾಗಿ ಗಂಡನ ಮನೆಗೆ ಐಶ್ವರ್ಯ ಕಾಲಿಟ್ಟಿದ್ಲು. ನಂತರ ತೇಜೇಶ್ವರ್ ಪೋಷಕರು ಹೇಳಿದ್ದೆ ಇಲ್ಲಿ ಸಾಬೀತಾಗಿತ್ತು. ಮದುವೆಯಾಗಿ ಗಂಡನ ಮನೆಗೆ ಕಾಲಿಟ್ಟ ಮಾರನೇ ದಿನದಿಂದಲೇ ಐಶ್ವರ್ಯ ಫೋನಲ್ಲಿ ಮಾತನಾಡ್ತಾ ಬ್ಯುಸಿಯಾಗಿ ಬಿಡ್ತಿದ್ಲು. ಪ್ರಿಯಕರ ಬ್ಯಾಂಕ್ ಮ್ಯಾನೇಜರ್ ತಿರುಮಲ ರಾವ್ಗೆ ಪ್ರತಿಯೊಂದು ವಿವರವನ್ನು ಇಂಚಿಂಚಾಗಿ ಹೇಳ್ತಿದ್ಲು. ಮನೆಗೆ ಬಂದ ದಿನದಿಂದ ಇವಳು ಫೋನ್ನಲ್ಲೇ ಬ್ಯುಸಿಯಾಗಿರೋದನ್ನ ನೋಡಿದ ತೇಜೇಶ್ವರ್ ತಾಯಿ ಯಾರ ಜೊತೆ ಮಾತನಾಡ್ತಿದೀಯಾ ಅಂತ ಒಂದು ಸಲ ಕೇಳಿದ್ಲು. ಇದಕ್ಕೆ ಐಶ್ವರ್ಯ ನನ್ನ ತಾಯಿ ಜೊತೆ ಮಾತನಾಡ್ತಾ ಇದ್ದೀನಿ ಅಂತ ಸುಳ್ಳು ಹೇಳಿ ತಪ್ಪಿಸಿಕೊಂಡಿದ್ಲು. ಕೈ ಹಿಡಿದ ಗಂಡ ಹಾಗೂ ಅತ್ತೆ ಮಾವನಿಗೂ ಹೆದರದೆ ಐಶ್ವರ್ಯ ಸದಾ ಪ್ರಿಯಕರನ ಜೊತೆ ಗಂಟೆಗಟ್ಟಲೆ ಮಾತನಾಡ್ತಿದ್ಲು. ಇದೇ ಮಾತುಕತೆಯಲ್ಲಿ ಆದಷ್ಟು ಬೇಗ ತೇಜೇಶ್ವರನನ್ನ ಕೊಲ್ಬೇಕು ಅಂತ ಪ್ರಿಯಕರನ ಮೇಲೆ ಒತ್ತಡ ಹಾಕ್ತಿದ್ಲು. ಇದರಿಂದ ಹಂತಕರೊಂದಿಗೆ ಮಾತನಾಡಿದ ತಿರುಮಲರಾವ್ ಸುಪಾರಿ ಕೊಟ್ಟು ತೇಜೇಶ್ವರ್ನ ಪ್ರತಿಯೊಂದು ವಿವರಗಳನ್ನ ಹೇಳಿದ್ದ. ಲವರ್ ಕೊಡ್ತಿದ್ದ ಅಪ್ಡೇಟ್ಸ್ ನಿಂದಲೇ ಬ್ಯಾಂಕ್ ಮ್ಯಾನೇಜರ್ ತುಂಬಾ ನಾಜೂಕಾಗಿ ತೇಜೇಶ್ವರ್ ಕೊಲೆಗೆ ಪ್ಲಾನ್ ಹಾಕಿದ್ದ. ದುರಂತ ಅಂದ್ರೆ ಗಂಡ ಎಲ್ಲಿದ್ದಾನೆ ಅಂತ ತಿಳ್ಕೊಳ್ಳೋದಕ್ಕೆ ಕೈ ಹಿಡಿದ ಹೆಂಡತಿ ಐಶ್ವರ್ಯ ತೇಜೇಶ್ವರ್ ಬೈಕ್ಗೆ ಒಂದು ಜಿಪಿಎಸ್ ಟ್ರ್ಯಾಕ್ ನ ಅಳವಡಿಸಿದ್ಲು. ಅದು ಅವನಿಗೆ ಗೊತ್ತಾಗದಂತೆ ಫಿಕ್ಸ್ ಮಾಡಿದ್ಲು. ಯಾವಾಗ ಎಲ್ಲಿಗೆ ಹೋಗ್ತಾನೆ, ಯಾವ ಜಾಗದಲ್ಲಿರ್ತಾನೆ ಅಂತ ಈ ಜಿಪಿಎಸ್ ಟ್ರ್ಯಾಕರ್ ನಿಂದಲೇ ಕ್ಲಿಯರ್ ಆಗಿ ಗೊತ್ತಾಗ್ತಿತ್ತು. ಇನ್ನು ಸುಪಾರಿ ಪಡೆದ ಹಂತಕರು ಜೂನ್ ಹದಿನೇಳರಂದು ತೇಜೇಶ್ವರ್ಗೆ ಕಾಲ್ ಮಾಡಿದ್ರು. ಖಾಸಗಿ ಸರ್ವೇಯರ್ ಆಗಿದ್ದ ತೇಜೇಶ್ವರ್ ಕ್ಲೈಂಟ್ಸ್ ಇರಬೇಕು ಅನ್ಕೊಂಡೆ ಫೋನ್ ನ ರಿಸೀವ್ ಮಾಡಿದ್ದ. ಅತ್ತ ಕಡೆಯಿಂದ ಹಂತಕನೊಬ್ಬ ನಮ್ಮದು ಅರ್ಧ ಎಕರೆ ಜಮೀನಿದೆ, ಅದನ್ನ ಸರ್ವೆ ಮಾಡಬೇಕು ಅಂತ ಅಂದಿದ್ದ. ಇದಕ್ಕೆ ತೇಜೇಶ್ವರ್ ಕೂಡ ಸರಿ ಎಂದಿದ್ದ. ಹೀಗೆ ಸುಪಾರಿ ಪಡೆದಿದ್ದ ಮನೋಜ್ ಎಂಬಾತ ಕಾಲ್ ಮಾಡಿ ತೇಜೇಶ್ವರ್ನ ಕಾರಿನಲ್ಲಿ ಕೂರಿಸಿಕೊಂಡು ಒಂದು ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿದ್ದ. ಜೋಗುಲಾಂಬ ಗದ್ವಾಲ್ ಜಿಲ್ಲೆಯ ಯರವಲ್ಲಿ ಸರ್ಕಲ್ನಲ್ಲಿ ಯಾರೂ ಇಲ್ಲದ ಜಾಗದಲ್ಲಿ ಕಾರ್ನ ನಿಲ್ಲಿಸಿದ್ರು. ಅಲ್ಲೇ ತೇಜೇಶ್ವರ್ನ ಹತ್ಯೆ ಮಾಡೋಕೆ ಮುಂದಾಗಿದ್ರು. ತೇಜೇಶ್ವರ್ ಕಾರಿನ ಮುಂದಿನ ಸೀಟ್ನಲ್ಲಿ ಕೂತಿದ್ದ, ಹಿಂದಿನ ಸೀಟ್ನಲ್ಲಿ ಹಂತಕರು ಕೂತಿದ್ರು. ಕಾರ್ನ ಯರವಲ್ಲಿ ಸರ್ಕಲ್ನ ಒಂದು ನಿರ್ಜನ ಪ್ರದೇಶದಲ್ಲಿ ನಿಲ್ಲಿಸಿದ್ದ ಮನೋಜ್ ಕತ್ತಿಯಿಂದ ಮುಂದೆ ಕೂತಿದ್ದ ತೇಜೇಶ್ವರ್ ಕತ್ತನ್ನ ಕೊಯ್ದು ಬಿಟ್ಟಿದ್ದ. ಕೊಲೆ ಮಾಡೋ ಹಿಂದಿನ ದಿನ ಕಾರಿನಲ್ಲಿ ನಡೆಯೋ ಕೃತ್ಯ ಯಾರಿಗೂ ಗೊತ್ತಾಗಬಾರ್ದು ಅಂತ ಹಿಂದಿನ ದಿನ ಕಾರ್ ಗ್ಲಾಸ್ಗೆ ಬ್ಲಾಕ್ ಟಿಂಟೆಡ್ ಪೇಪರ್ನ ಹಾಕಿಸಿದ್ರು ಈ ಹಂತಕರು. ಇನ್ನು ತೇಜೇಶ್ವರ್ ಹತ್ಯೆ ಮಾಡಿದ ಬಳಿಕ ಅವನು ಸತ್ತಿದ್ದಾನೆ ಅಂತ ಖಚಿತಪಡಿಸಿಕೊಂಡು ಅವನ ಮೃತದೇಹವನ್ನ ಎಲ್ಲಿ ಎಸಿಬೇಕು ಅಂತ ಹಂತಕರು ಯೋಚಿಸ್ತಿದ್ರು. ಸಮೀಪದಲ್ಲೇ ತೇಜೇಶ್ವರ್ ಬಾಡಿಯನ್ನ ಎಸೆದ್ರೆ ಗೊತ್ತಾಗಿ ಹೋಗುತ್ತೆ ಅನ್ಕೊಂಡೆ ಕರ್ನೂಲ್ಗೆ ಬಂದಿದ್ರು. ಕರ್ನೂಲ್ ಟೋಲ್ ಪ್ಲಾಜಾವನ್ನ ದಾಟಿದ ಬಳಿಕ ಗುಡಿಚರ್ಲಾದಲ್ಲಿ ಬಾಡಿಯನ್ನ ಬಿಸಾಡೋಣ ಅಂತ ಎಲ್ರು ಅನ್ಕೊಂಡಿದ್ರು. ಆದ್ರೆ ಅಲ್ಲಿ ಒಂದು ಸಣ್ಣ ಗ್ರಾಮವಿದ್ದು ಬಾಡಿಯನ್ನ ಬೇಗ ಗುರುತಿಸಿ ಬಿಡ್ತಾರೆ ಅಂತ ತಮ್ಮಿರಾಜಿಪಲ್ಲಿ ಎಂಬ ಊರಿಗೆ ಹೋಗಿದ್ರು. ಅಲ್ಲೂ ಸಹ ಮೃತದೇಹ ಎಸೆಯೋಕೆ ಅನುಕೂಲವಾದ ಜಾಗ ಸಿಗದೆ ಕೊನೆಗೆ ಪಿನ್ನಾಪುರಂ ಎಂಬ ಊರಿನ ಹತ್ರ ಮೃತದೇಹವನ್ನು ಎಸೆದು ಅಲ್ಲಿಂದ ಹಂತಕರು ಪರಾರಿಯಾಗಿದ್ರು. ತೇಜೇಶ್ವರ್ ಬೈಕ್ಗೆ ಜಿಪಿಎಸ್ ಟ್ರ್ಯಾಕರ್ ಅಳವಡಿಸಿದ್ರಿಂದ ಬೈಕ್ ನಿಂತಲ್ಲೇ ನಿಂತಿರೋದನ್ನ ಗಮನಿಸಿದ ಐಶ್ವರ್ಯ ಸುಪಾರಿ ಕೊಟ್ಟವರು ಕೊಲೆ ಮಾಡಿದ್ದಾರೆ ಅಂತ ಕನ್ಫರ್ಮ್ ಮಾಡ್ಕೊಂಡಿದ್ಲು. ದುರಂತ ಅಂದ್ರೆ ತೇಜೇಶ್ವರ್ ಮದುವೆಯಾದ ದಿನದಿಂದ ಐದು ಸಲ ಸಾವಿನಿಂದ ತಪ್ಪಿಸಿಕೊಂಡಿದ್ದ. ಆದ್ರೆ ಆರನೇ ಸಲ ಪಕ್ಕಾ ಪ್ಲಾನ್ ಮಾಡಿ ತೇಜೇಶ್ವರ್ನ ಕೊಲೆ ಮಾಡಿಸಿದ್ಲು ಕೈ ಹಿಡಿದ ಹೆಂಡತಿ ಐಶ್ವರ್ಯ. ಜಿಪಿಎಸ್ ಟ್ರ್ಯಾಕರ್ನಿಂದ ಮದುವೆಯಾದ ಸ್ವಲ್ಪ ದಿನದಲ್ಲೇ ಸುಪಾರಿ ಕೊಟ್ಟು ಗಂಡನನ್ನ ಕೊಲ್ಲಿಸಿದ್ಲು ಈ ನೀಚಾತಿ ನೀಚ ಹೆಣ್ಣು.
ಇನ್ನು ಸಂಜೆಯಾದ್ರೂ ಮಗ ಮನೆಗೆ ಬರದೆ ಇದ್ದಿದ್ದನ್ನ ನೋಡಿದ ತೇಜೇಶ್ವರ್ ತಂದೆ ತಾಯಿ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ರು. ತೇಜೇಶ್ವರ್ ತಂದೆ ತಾಯಿ ನಮಗೆ ಸೊಸೆ ಐಶ್ವರ್ಯ ಮೇಲೇನೆ ಅನುಮಾನವಿದೆ ಅಂತ ದೂರಿನಲ್ಲಿ ಉಲ್ಲೇಖಿಸಿದ್ರು. ಅಲ್ಲದೆ ಅವಳಿಗೆ ಬೇರೆಯವರ ಜೊತೆ ಅಫೇರ್ ಇದೆ ಅಂತ ಕೂಡ ಹೇಳಿದ್ರು. ಅದೇ ಆಂಗಲ್ ನಲ್ಲಿ ವಿಚಾರಣೆ ಮಾಡೋಕೆ ಶುರು ಮಾಡ್ತಿದ್ದಂತೆ ಐದು ದಿನಗಳ ಬಳಿಕ ತೇಜೇಶ್ವರ್ ಮೃತದೇಹ ಪೊಲೀಸರ ಕೈಗೆ ಸಿಕ್ಕಿತ್ತು. ಆದ್ರೆ ಪೊಲೀಸರಿಗೆ ತೇಜೇಶ್ವರ್ ಬಾಡಿ ಸಿಗೋಕು ಮೊದಲೇ ಹಂತಕರ ಮೇಲೆ ನಿಗಾ ವಹಿಸಿದ್ರು. ಆಗ್ಲೇ ತೇಜೇಶ್ವರ್ ಹತ್ಯೆಗೂ ಮೊದಲಿನಿಂದಲೂ ಬ್ಯಾಂಕ್ ಮ್ಯಾನೇಜರ್ ಜೊತೆ ಐಶ್ವರ್ಯ ನಿರಂತರವಾಗಿ ಮಾತನಾಡ್ತಿರೋದು ಪೊಲೀಸರ ಗಮನಕ್ಕೆ ಬಂದಿತ್ತು. ಕೊನೆಗೆ ಮಗಳ ಜೊತೆ ತಾಯಿ ಸಹ ತೇಜೇಶ್ವರ್ ಹತ್ಯೆಗೆ ಸಹಾಯ ಮಾಡಿರೋದು ಗೊತ್ತಾಗಿತ್ತು. ಇದರಿಂದ ಪೊಲೀಸರು ಇಬ್ಬರನ್ನು ಅರೆಸ್ಟ್ ಮಾಡಿದ್ರು. ಹತ್ಯೆಗೆ ಸುಪಾರಿ ಕೊಟ್ಟ ಬ್ಯಾಂಕ್ ಮ್ಯಾನೇಜರ್ ಪರಾರಿಯಾಗಿದ್ದ. ಉಳಿದ ಹಂತಕರು ಸಿಕ್ಕಿಬಿದ್ದಿದ್ರು. ಇನ್ನು ಗಂಡನನ್ನ ಕೊಂದ್ರೆ ಆಸ್ತಿ ಸಿಗುತ್ತೆ, ನಂತರ ಪ್ರಿಯಕರನ ಜೊತೆ ಹಾಯಾಗಿ ಜೀವನ ಮಾಡಬಹುದು ಅಂತ ಅನ್ಕೊಂಡಿದ್ದ ಐಶ್ವರ್ಯ ಅಮಾಯಕ ತೇಜೇಶ್ವರ್ನನ್ನ ಕೊಂದು ಮುಗಿಸಿದ್ಲು. ಆದ್ರೆ ತೇಜೇಶ್ವರ್ ಕೊಲೆ ನಡೆದ ವಾರದಲ್ಲೇ ಪೊಲೀಸರು ಕೇಸ್ನ ಭೇದಿಸಿದ್ದು ಇದೀಗ ಎಲ್ಲರನ್ನು ಅರೆಸ್ಟ್ ಮಾಡಿ ವಿಚಾರಣೆ ಮುಂದುವರಿಸಿದ್ದಾರೆ. ಇನ್ನು ಐಶ್ವರ್ಯಾಳಂತ ನೀಚಾತಿ ನೀಚ ಹೆಣ್ಣಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.